ಈ ಒಂದು ಕೋರ್ಟ್ ಆದೇಶದ ಪ್ರಕಾರ ಈಗ ಒಂದು ಈ ಕೋರ್ಟ್ ಅಲ್ಲಿ ಏನಂತ ಹೇಳಿದ್ದಾರೆ ಲಾಸ್ಟ್ ಅಲ್ಲಿ ಅಂತ ಅಂದ್ರೆ, ನೀವು ಅವ್ರ ಮುಂದೆ ಹೋಗಿ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು ಮಾಡಕ್ ಹೋಗಿ. ಆಟೋದವ್ರಿಗೂ ನಾನು ಹೇಳೋದಿಷ್ಟೇ, ಯೂನಿಯನ್ಸ್ಗಳಿಗೆ ಸ್ವಲ್ಪ ಇದು ಇತ್ಯರ್ಥ ಆಗೋವರೆಗೂ ದಯವಿಟ್ಟು ಸಂಯಮದಿಂದ ವರ್ತಿಸಿ.
ಹಾಯ್, ಹಲೋ, ನಮಸ್ಕಾರ, welcome back my YouTube channel. ನಾನು ನಿಮ್ಮ Pavan_Devanga ಮಾತಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವೀಕ್ ಅಷ್ಟೇ ಒಂದು ವೀಡಿಯೋ ಮಾಡಿದ್ದೆ bike taxi ಅವ್ರ ಬಗ್ಗೆ, ನಮ್ಮ ರ್ಯಾಪಿಡೋದವರು ಯಾವ ಥರ problem's ಫೇಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಕ್ಕಿದೆ. ಇನ್ನೂ ಯಾರೆಲ್ಲ ವೀಡಿಯೋ ನೋಡಿಲ್ಲ, ವೀಡಿಯೋ ಇದೆ ನೋಡ್ಕೊಂಬನ್ನಿ. ಇವತ್ತಿನ ವೀಡಿಯೋದಲ್ಲಿ ನಮ್ಮ rapido boysಗೆ ಒಂದು ಸ್ವಲ್ಪ ರಿಲೀಫ್ ಸಿಗೋ ಸುದ್ದಿನೇ ಅಂತ ಅನ್ಕೊತೀನಿ. ನಮ್ಮ rapido manager ಒಂದು ಒಳ್ಳೆ ವೀಡಿಯೋ ಮುಖಾಂತರ ಎಲ್ಲ rapido boysಗೂ ಒಂದು ಒಳ್ಳೆ ರಿಲೀಫ್ ಕೂಡ ಕೊಟ್ಟಿದ್ದಾರೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ನಮ್ಮ rapido boys ಯಾವುದೇ ಕಾರಣಕ್ಕೂ ಎದುರಂಗಿಲ್ಲ, ಆರಾಮಾಗಿ ನಿಮ್ಮ ಡ್ಯೂಟಿ ನೀವು ಮಾಡ್ಬೋದು. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ rapido manager ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳೋಣ. ಹಾಗೆ ನಮ್ಮ rapido ಇನ್ನೂ ಯಾರೆಲ್ಲ ಭಯ ಪಡ್ಕೊಂಡು ಓಡಿಸ್ತಾ ಇದ್ದಾರೆ, ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡಿ, ಸ್ವಲ್ಪ ಅವ್ರಿಗೂ ಸ್ವಲ್ಪ ಮಟ್ಟಿಗೆ ರಿಲೀಫ್ ಖಂಡಿತ ಸಿಕ್ಕೇ ಸಿಗುತ್ತೆ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ.
Bangalore ಲ್ಲಿ ಆಗಿರ್ಬೋದು ಅಥವಾ Mysore ಲ್ಲಿ ಆಗಿರ್ಬೋದು, rapido ಕ್ಯಾಪ್ಟನ್ಸ್ಗಳು ಆರಾಮಾಗಿ ನಮ್ಮ rapido bike taxi ಸರ್ವಿಸ್ನ ನಮ್ಮ ಕಸ್ಟಮರ್ಸ್ಗೆ ಆರಾಮಾಗಿ ಕೊಡ್ಬೋದು. ಒಂದು ವೇಳೆ ನಿಮ್ಗೆ ಏನಾದ್ರ ಆಟೋದವ್ರ ಇಶ್ಯೂಸ್ ಆಗಿರ್ಬೋದು ಅಥವಾ ನಿಮ್ಗೇನಾದ್ರ ಒಂದು ಫೀಲ್ಡ್ ಅಲ್ಲಿ ಇರ್ಬೇಕಾದ್ರೆ Bangalore ಲ್ಲಾಗ್ಲಿ ಅಥವಾ Mysore ಲ್ಲಾಗ್ಲಿ ನಿಮ್ಗೆ ಏನಾರ ಆಟೋದವರು ತೊಂದರೆ ಕೊಟ್ರೆ, ಈ ಒಂದು ಕೋರ್ಟ್ ಆದೇಶದ ಪ್ರಕಾರ ಈಗ ಒಂದು ಈ ಕೋರ್ಟ್ ಅಲ್ಲಿ ಏನಂತ ಹೇಳಿದ್ದಾರೆ ಲಾಸ್ಟ್ ಅಲ್ಲಿ ಅಂತ ಅಂದ್ರೆ, ಯಾರಾದ್ರೂ ಒಂದು appropriate action against any person in the event then unlawfully obstructing the petitioner from operating the bike taxi service ಅಂತ ಅಂದ್ಬಿಟ್ಟು ಒಂದು ಕೋರ್ಟ್ ಆರ್ಡರ್ ಏನಿದೆಯೋ, ಅಂದ್ರೆ ಇದ್ರ ಅರ್ಥ ಏನಂತಂದ್ರೆ, ನಿಮ್ಗೆ ಯಾರು ತೊಂದರೆ ಕೊಟ್ರೆ ಇಂಡಿವಿಜುವಲ್ ಆಗಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಹೋಗಿ ನೀವು ಗಲಾಟೆ ಮಾಡ್ಕೊಳಕ್ ಹೋಗ್ಬಿಡಿ. ನಾನು Mysore ಕ್ಯಾಪ್ಟನ್ಸ್ ಹೇಳೋದು ಅಷ್ಟೇನೆ, ನಾವು ಅಥವಾ ನಮ್ಮ Bangalore ಕ್ಯಾಪ್ಟನ್ಸ್ ಹೇಳೋದು ಅಷ್ಟೇನೆ, ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಇಮಿಡಿಯೇಟ್ ಅಥವಾ 112 ಕಾಲ್ ಮಾಡಿ, ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಡೆಫಿನೆಟ್ಲಿ ನೀವು ಪೊಲೀಸ್ ಹೆಲ್ಪ್ ತಗೊಂಡು ನೀವು ಈ ಒಂದು ಕೋರ್ಟ್ ಕಾಪಿನ ಎಲ್ಲರಿಗೂ ನಿಮ್ಮ ಒಂದು ಕ್ಯಾಪ್ಟನ್ ಆಪ್ ಅಲ್ಲಿ ವ್ಯೂ ಡಿಕ್ಲರೇಷನ್ ಫಾರ್ಮ್ ಅಲ್ಲಿ ಪ್ರತಿಯೊಂದು ಕೋರ್ಟ್ ಆರ್ಡರ್ ಇರ್ಬೋದು, ನಮ್ದು ಒಂದು ಏನ್ case ನಡೀತಾ ಇದೆ ಅದು ಹಿಸ್ಟ್ರಿ ಇರ್ಬೋದು, ಡಿಕ್ಲರೇಷನ್ಸ್ ಇರ್ಬೋದು. ಸೊ ಪ್ರತಿಯೊಂದು ನಿಮ್ಮ ಆಪ್ ಅಲ್ಲೇ ನೀವು ಅದನ್ನ ಓಪನ್ ಮಾಡಿದ್ರೆ ಸಿಗುತ್ತೆ. ಸೊ ಆ ಒಂದು ಡಿಕ್ಲರೇಷನ್ ನ ನೀವು ತೋರಿಸಿ ನೀವು ಪೊಲೀಸ್ ಅವ್ರಿಗೆ ಈ ತರ ನಮ್ಗೆ ಆಟೋದವ್ರು ಟ್ರಬಲ್ ಮಾಡ್ತಾ ಇದ್ದಾರೆ, ದಯವಿಟ್ಟು ನಮ್ಗೆ ಇದೊಂಚೂರು ಹೆಲ್ಪ್ ಮಾಡ್ಕೊಡಿ ಅಂತ ಕೇಳಿದ್ರೆ ಡೆಫಿನೆಟ್ಲಿ Mysore ಲ್ಲಾಗ್ಲಿ Bangalore ಲ್ಲಾಗ್ಲಿ ಪೊಲೀಸ್ನವರು ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ಆ ಆಟೋದವ್ರನ್ನ ಕರೆಸ್ತಾರೆ, ಆಟೋದವ್ರಿಗೆ ನೋಡಪ್ಪ ಅವ್ರದ್ದು ಕೋರ್ಟ್ ಕಾಪಿ ಇದೆ, ನೀನ್ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕ್ಲಿಯರ್ ಆಗಿ ಅವ್ರಿಗೆ ಒಂದು ವೇಳೆ ತಿಳಿ ಹೇಳಿ ಕಳಿಸ್ಬೋದು, ಅಥವಾ ಅದು ಸ್ವಲ್ಪ ಏನಾದ್ರು ನೆಕ್ಸ್ಟ್ ಲೆವೆಲ್ ಹೋಗ್ತೀನಿ ಅಂತಂದ್ರೆ case ಕೂಡ ಫೈಲ್ ಹಾಕ್ಬೋದು. ಸೊ ಯಾರು ಕೂಡ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ನಾನ್ ನೋಡಿರೋ ಮಟ್ಟಿಗೆ Bangalore ಲ್ಲಾಗ್ಲಿ Mysore ಲ್ಲಾಗ್ಲಿ ಹುಡುಗರುಗಳು rapido ಹುಡುಗರುಗಳು ಏನ್ ಮಾಡ್ತಾ ಇದೀರಾ ಅಂತ ಅಂದ್ರೆ, ಅವ್ರು ಹೇಳ್ದಂಗೆ ಆಯ್ತು ಬಿಡಿ ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು ಅಪ್ಲಿಕೇಶನ್ ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು ಓಕೆ rapido ಸರಿ ಇಲ್ಲ, ಇಲ್ಲಿಗಲ್ ಇದೆ ಅಥವಾ legal ಸರಿ ಇಲ್ಲ ಅಥವಾ ಏನೋ ಒಂದು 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 ಪ್ಯಾನಿಕ್ ಆಗಿ ವಾಪಸ್ ಹೋಗ್ತಾ ಇರೋಂತ ಉದಾಹರಣೆಗಳು ತುಂಬಾ ನಾನು ನೋಡ್ತಾ ಇದ್ದೀನಿ. ಅದಾಗೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಾರೆ, ನಾವು ಬಿಸ್ನೆಸ್ ಮಾಡ್ತಾ ಇರೋದು ಕೋರ್ಟ್ ಆರ್ಡರ್ ಮೇಲೆ. ಇವನ್ ನಾನು RTO ಗಮನಕ್ಕೂ ತಂದಿರೋದು, ಅವ್ರು ಮನವರಿಕೆ ಮಾಡಿರೋದು ಕೂಡ ಒಂದು ಕೋರ್ಟ್, ನಾನೊಂದು ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟ ಮೇಲೆನೆ ಅವರು ಒಂದು ಮನವರಿಕೆ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನು ಅವ್ರಿಗೆ ಕೃತಜ್ಞತೆ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಕರೆಕ್ಟ್ ಆಗಿ ಎಲ್ಲ ಯಾರೇ ಆಗ್ಲಿ ಕಾನೂನು ಬಾಯಿ ಲೈಕ್ ಕಾನೂನ್ಗೆ ನಾವು ಎಲ್ಲರೂ ತಲೆ ಬಾಗ್ಲೇಬೇಕಾಗತ್ತೆ. ಸೊ ಎಲ್ಲರೂ ಕಾನೂನು ಪ್ರಕಾರನೇ ಎಲ್ಲಾನು ನಾವು ಮಾಡ್ತಾ ಇದೀವಿ. ಮತ್ತೆ ಇದು ಒಂದು, ಮತ್ತೆ ನಾವು ಸರ್ಕಾರಕ್ಕೆ ನಾವೇನು ಮೋಸ ಮಾಡಿ ನಾವು ಏನು ಆಪರೇಷನ್ ಮಾಡ್ತಾ ಇಲ್ಲ. ಯಾಕಂದ್ರೆ Mysore ಕ್ಯಾಪ್ಟನ್ಸ್ ಆಗ್ಲಿ, Bangalore ಕ್ಯಾಪ್ಟನ್ಸ್ ಆಗ್ಲಿ, ಯಾರ್ಯಾರು rapido ಕ್ಯಾಪ್ಟನ್ ಆಗಿ ಯೂಸ್ ಮಾಡ್ತಾ ಇದೀರಾ ಪ್ರತಿಯೊಬ್ರು 5% ಅನ್ನೋದು ನಾವು ಗೌರ್ಮೆಂಟ್ಗೂ ಕೂಡ ನಾವು ಪೇ ಮಾಡ್ತಾ ಇದೀವಿ. ಸೊ ಇದರಿಂದ ಸರ್ಕಾರಕ್ಕೂ ಏನು ನಾವು ಮೋಸ ಮಾಡ್ತಾ ಇಲ್ಲ. ಕೋರ್ಟ್ ಆರ್ಡರ್ ಬರೋವರ್ಗುನು, ನಾನು ಕೋರ್ಟ್ ಆರ್ಡರ್ ಬರೋವರ್ಗುನು ಅಂದ್ರೆ ಅದು ಇವತ್ತು ಬರ್ಬೋದು ಅಥವಾ ನಾಳೆ ಬರ್ಬೋದು ಅಥವಾ ಯಾವ ಅದು ಕೋರ್ಟ್ ಅದು ಯಾವಾಗ ಡಿಸಿಷನ್ ಕೊಡುತ್ತೋ, ವೆದರ್ ಅವರು ಬ್ಯಾನ್ ಮಾಡಿ ಇಲ್ಲ bike taxi ಬೇಡ ಅಂತಾರೆ, ನಾವು ಡೆಫಿನೆಟ್ಲಿ ನಾವು ಬ್ಯಾನ್ ಮಾಡ್ಲೇಬೇಕಾಗತ್ತೆ ಅಥವಾ ನಾವು bike taxi ಸರ್ವಿಸ್ ನ ಸ್ಟಾಪ್ ಮಾಡ್ಲೇಬೇಕಾಗತ್ತೆ. ಅವ್ರು ಮುಂದುವರ್ಸಿ ಅಂತಾರೆ, ನಾವು ಮುಂದುವರ್ಸೇ ಒರೆಸ್ತೀವಿ. ಸೊ ಇದು ಇತ್ಯರ್ಥ ಆಗೋವರೆಗೂ ನಾನು ಈ ಒಂದು ಪಾಯಿಂಟ್ ಅಲ್ಲಿ ನಾನು ಆಟೋದವ್ರಿಗೂ ಕೇಳ್ಕೊಳ್ಳೋದು ಇಷ್ಟೇನೆ, ಆಟೋ ಅಥವಾ ಆಟೋ ಯೂನಿಯನ್ಸ್ಗಳು ಕೇಳ್ಕೊಳ್ಳೋದು ಇಷ್ಟೇನೆ. ನಾನು ದಯವಿಟ್ಟು ಇದೊಂದು ಈ ಒಂದು ಕೋರ್ಟ್ ಆದೇಶ ಬರೋವರೆಗೂ ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರೋದಕ್ಕೆ ನಾನು ಈ ಮೂಲಕ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಒಂದು ರಿಕ್ವೆಸ್ಟ್ ಇದೊಂದು ನನ್ನ ಕಡೆಯಿಂದ. ಸೊ Mysore ಲ್ಲಿ ಬಸ್ ಸ್ಟ್ಯಾಂಡ್, Mysore ಲ್ಲೂ ಇಶ್ಯೂಸ್ ಆಗುತ್ತೆ, ಇಲ್ಲ ಅಂತಲ್ಲ, ಬೆಂಗಳೂರಲ್ಲೂ ಇಶ್ಯೂಸ್ ಆಗುತ್ತೆ. Mysore ಲ್ಲಿ ನಮ್ಗೆ ಒಂದ್ ಎರಡ್ ಮೂರ್ ಕಡೆ ಒಂದು KSRTC bus stand ಇರ್ಬೋದು ಅಥವಾ ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ಬೋದು, ಈ ಕಡೆ ಈ ತರ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಸುತ್ತಮುತ್ತ ಇರ್ಬೋದು. ಸೊ ಎಲ್ಲಾ ಕಡೆ ಎಲ್ಲೆಲ್ಲಿ ಹಾಟ್ ಸ್ಪಾಟ್ಗಳಿದೆ ಅಲ್ಲೂ ಕೂಡ ನಾನು ಹೇಳೋದಿಷ್ಟೇನೆ ಹುಡುಗರುಗಳಿಗೆ, ಅಲ್ಲಿ ಹುಷಾರಾಗಿ ಪಿಕಪ್ ಮಾಡಿ ಡ್ರಾಪ್ ಮಾಡಿ. ಹಂಗಂತ ನೀವು ಕದ್ದು ಮುಚ್ಚಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಈಗ ಅವರು ಆಟೋದವ್ರಿಗೂ ಒಂದು ಫ್ರಸ್ಟ್ರೇಷನ್ ಅನ್ನೋದಿರುತ್ತೆ, ಬೆಳಗ್ಗೆಯಿಂದ ಬಾಡಿಗೆ ಸಿಕ್ಕಿಲ್ಲ, ಅದಿಲ್ಲ ಇದಿಲ್ಲ ಅಂತ ಅವರು ಒಂದು ಫ್ರಸ್ಟ್ರೇಷನ್ ಮೈಂಡ್ ಅಲ್ಲಿ ಇರ್ತಾರೆ. ಸೊ ನೀವು ಅವ್ರ ಮುಂದೆ ಹೋಗಿ ಪಿಕಪ್ ಮಾಡೋದು ಡ್ರಾಪ್ ಮಾಡೋದು ಮಾಡಕ್ ಹೋಗ್ಬೇಡಿ. ಸೊ ದೂರದಲ್ಲಿ ಆಟೋ ಸ್ಟ್ಯಾಂಡ್ ಏನಾದ್ರು ನಿಯರೆಸ್ಟ್ ಇತ್ತು, ಆಟೋ ಸ್ಟ್ಯಾಂಡ್ ಇಂದ ಸ್ವಲ್ಪ ದೂರದಲ್ಲಿ ಪಿಕಪ್ ಮಾಡಿ. ನಾನು Mysore ಕ್ಯಾಪ್ಟನ್ಸ್ಗೂ ನಾನು ಇದನ್ನೇ ಗೈಡೆನ್ಸ್ ಕೊಡೋದು, ಬೆಂಗಳೂರಿಗೂ ಇದನ್ನೇ ನಾನು ಗೈಡೆನ್ಸ್ ಕೊಡ್ತೀನಿ. ಸೊ ಯಾವಾಗ ನೀವು ಮ್ಯಾಕ್ಸಿಮಮ್ ದೂರದಲ್ಲಿ ಪಿಕಪ್ ಮಾಡಿ ಡ್ರಾಪ್ ಮಾಡೋದು ಮಾಡ್ತೀರೋ ಅವಾಗ ಅಟ್ಲೀಸ್ಟ್ ಒಂದು ಇಶ್ಯೂಸ್ ಅನ್ನೋದು ಸ್ವಲ್ಪ ಕಂಟ್ರೋಲ್ ಆಗ್ತಾ ಬರುತ್ತೆ. ಒಂದು ವೇಳೆ ಸಿಗಾಕೊಂತು ಅಂತಂದ್ರೆ ನಾನು ಹೇಳಿದ್ನಲ್ಲ ಆಗ್ಲೇ ಹೇಳಿದ ಪ್ರಕಾರ ಇಮಿಡಿಯೇಟ್ 112 ಅವ್ರಿಗೆ ಹೇಳಿ ಫಸ್ಟ್ ಡಿಕ್ಲರೇಷನ್ ಫಾರ್ಮ್ ಅಥವಾ ನೀವು ಒಂದು ಸಾಫ್ಟ್ ಕಾಪಿನ ಮೊಬೈಲ್ ಅಲ್ಲೋ ಅಥವಾ ಒಂದು ಹಾರ್ಡ್ ಕಾಪಿ ಯಾವ್ದಾರ ಒಂದು ಗಾಡಿ ಪೌಚ್ ಅಲ್ಲೋ ಡಿಕ್ಕಿಲೋ ಯಾವ್ದಾರ ಇಟ್ಕೊಂಡು ಡಾಕ್ಯುಮೆಂಟ್ ನ ಅವ್ರಿಗೆ ಕ್ಲಿಯರ್ ಆಗಿ ಹೇಳಿ, ನೋಡಿ ನಮ್ದು ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಮುಖಾಂತರ ನಾವು ಮಾಡ್ತಾ ಇದೀವಿ, ಕಂಪ್ನಿಯವರು ನಮ್ ಕೋರ್ಟ್ ಆರ್ಡರ್ ಮುಖಾಂತರ ಮಾಡಕ್ ಹೇಳಿದ್ದಾರೆ. ಸೊ ದಯವಿಟ್ಟು ನಿಮ್ಗೆ ಏನೇ ಇದ್ರು ಹೋಗಿ ಕಂಪ್ನಿಲಿ ಮಾತಾಡಿ, ಇಲ್ಲ ಅಂತ ಅಂದ್ರೆ ನಾನು ಸ್ಟೇಷನ್ ಅಲ್ಲಿ ಮಾತಾಡೋಣ ನಡೀರಿ ಅಂತ ನೀವೇ ಸ್ಟೇಷನ್ ನಿಯರೆಸ್ಟ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಮನವರಿಕೆ ಮಾಡಿಸಿ. ಸೊ ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಇನ್ಸಿಡೆಂಟ್ ನಿಮ್ಗೊಂದು ಒಂದು ಏನಂತಾರೆ ಒಂದು ದೊಡ್ಡ ಆಟೋದವ್ರ ಗಲಾಟೆ ಆಗೋದು ತುಂಬಾ ಅವಾಯ್ಡ್ ಆಗ್ಬಿಡುತ್ತೆ, ಆಟೋ problem's ತುಂಬಾ ಅವಾಯ್ಡ್ ಆಗ್ಬಿಡುತ್ತೆ. ಇದು ಒಂದು. ಇದ್ರ ಜೊತೆಗೆ ಮತ್ತೆ ಕಸ್ಟಮರ್ ಓರಿಯೆಂಟ್, ಕಸ್ಟಮರ್ ನಾವು ಬಂತು ಅಂತಂದ್ರೆ ಕಸ್ಟಮರ್ ಕೂಡ ನಾವು ಈಗ ನಾನ್ ನೋಡ್ತಾರ ಕಮೆಂಟ್ಸ್ ಗಳು ಇರ್ಬೋದು ಅಥವಾ ಒಂದು ಮೆಸೇಜಸ್ ಇರ್ಬೋದು ಅಥವಾ ಏನೇನು ಯಾವ್ಯಾವ್ದು ಮೋಡ್ ಆಫ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರುವಂತ ಕಮೆಂಟ್ಸ್ಗಳಿರ್ಬೋದು. ಸೊ ಕೆಲವು ಕಸ್ಟಮರ್ಸ್ ಕೂಡ ತುಂಬಾ ತುಂಬಾ ತುಂಬಾನೇ ಪಾಸಿಟಿವ್ ಕಮೆಂಟ್ಸ್ಗಳು ಕೊಡ್ತಾ ಇದ್ದಾರೆ. So Rapido is best, Rapido ban ಮಾಡಬೇಡಿ ಅಂತ ಅವರು ಕೂಡ ಮನವರಿಕೆ ಮಾಡ್ಕೊಂತ, ಲೈಕ್ ಅವರು ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದಾರೆ. ಸೊ ಅಫೋರ್ಡಬಲ್ ಪ್ರೈಸ್ ಇದೆ, ಪಿಕಪ್ ಮಾಡೋದಕ್ಕಾಗ್ಲಿ ಡ್ರಾಪ್ ಮಾಡೋದಕ್ಕಾಗ್ಲಿ, ಲೈಕ್ ಒಂದು 10 to 15 minutes ಅಲ್ಲಿ ಒಂದು ಸೋರ್ಸ್ ಇಂದ ಒಂದು ಡೆಸ್ಟಿನೇಷನ್ ಪಾಯಿಂಟ್ ಹೋಗ್ಬೋದು. ಸೊ ಈ ತರ ಎಲ್ಲ ಒಂದು ಮೈಂಡ್ ಸೆಟ್ ಇರುತ್ತೆ. ಈಗ ಆಟೋ ಇರ್ಬೋದು, ಈಗ ಒಬ್ರು ಸಿಂಗಲ್ ಪರ್ಸನ್, ಈಗ ಒಬ್ಬರು ಸಿಂಗಲ್ ಪ್ಯಾಸೆಂಜರ್ ಇತ್ತು ಅಂದ್ರೆ ಡೆಫಿನೆಟ್ಲಿ he will choose ಅಥವಾ she will choose bike ಟ್ಯಾಕ್ಸಿನ. ಯಾಕಂದ್ರೆ ಸಿಂಗಲ್ ಪರ್ಸನ್ ಒಂದು ಈಗ ಕ್ಯಾಬ್ ಅಲ್ಲಿ ಅಥವಾ ಆಟೋದಲ್ಲಿ ಒಂದು 20 ಮಿನಿಟ್ಸ್ ಸ್ಪೆಂಡ್ ಮಾಡೋ ಬದಲು ಬೈಕಲ್ಲಿ ಒಂದು 10 ಮಿನಿಟ್ಸ್ ಬೇಗನೆ ಹೋಗ್ಬೋದು, ಒಂದು 5 ಮಿನಿಟ್ಸ್ ಬೇಗನೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ಮ್ಯಾಕ್ಸಿಮಮ್ ಕಸ್ಟಮರ್ಸ್ಗಳು ಬುಕ್ ಮಾಡ್ತಾರೆ. ಮತ್ತೆ ಒಂದು ಅಫೋರ್ಡಬಲ್ ಪ್ರೈಸ್ ಇರುತ್ತೆ. Definitely one more than 2 or 3 ಅಥವಾ ಫೋರ್ ಇದ್ರೆ ಕ್ಯಾಬ್ ಡೆಫಿನೆಟ್ಲಿ ಕಸ್ಟಮರ್ ಕ್ಯಾಬ್ನೇ ಪ್ರಿಫರ್ ಮಾಡ್ತಾರೆ. 3 ಮೆಂಬರ್ಸ್ ಅಥವಾ 2 ಮೆಂಬರ್ಸ್ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಅವ್ರು ಆಟೋ ಚೂಸ್ ಮಾಡೇ ಮಾಡ್ತಾರೆ. ಸೊ ಇಲ್ಲಿ ಹೆಂಗೆ ಅಂದ್ರೆ ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಮೇಲೆ ಅವರು bike ಬೇಕಾ bike ಬುಕ್ ಮಾಡ್ತಾರೆ, ಅಥವಾ ಆಟೋ ಬೇಕಾ ಆಟೋ ಬುಕ್ ಮಾಡ್ತಾರೆ, ಕ್ಯಾಬ್ ಬೇಕಾ ಅವ್ರವ್ರ ದುಡಿಮೆ ಅವ್ರವ್ರಿಗೆ. ಸೊ ಇದು ಒಂದು ಇರೋಂತ ವಿಚಾರ. ಸೊ ಅದರಿಂದ ದಯವಿಟ್ಟು ಎಲ್ಲ ಯಾರು ಗಲಾಟೆ ಮಾಡ್ಕೊಳಕ್ ಹೋಗ್ಬಿಡಿ, ಆಟೋದವರಾಗ್ಲಿ ಅಥವಾ ಒಂದು ನಮ್ಮ ಇವರು bike ಕ್ಯಾಪ್ಟನ್ಸ್ಗಳಾಗ್ಲಿ. ಸೊ bike ಕ್ಯಾಪ್ಟನ್ಸ್ಗಳಿಗೆ ನಾನು ಹೇಳೋದೇ ಇಷ್ಟು, ಏನಾರು ಆಟೋದವ್ರ ಇಶ್ಯೂಸ್ ಆಯ್ತಾ ಯಾವ ತರ ಸ್ಟೆಪ್ಸ್ ತಗೋಬೇಕು ನಾನು ಆಲ್ರೆಡಿ ಹೇಳಿದೀನಿ. ನಾನು ಆಟೋದವ್ರಿಗೂ ನಾನು ಹೇಳೋದಿಷ್ಟೇ, ಯೂನಿಯನ್ಸ್ಗಳಿಗೆ ಸ್ವಲ್ಪ ಇದು ಇತ್ಯರ್ಥ ಆಗೋವರೆಗೂ ದಯವಿಟ್ಟು ಸಂಯಮದಿಂದ ವರ್ತಿಸಿ. ಇಲ್ಲ ಅಂತಂದ್ರೆ, ಯಾಕಂದ್ರೆ ಆಟೋದವರು ಈಗ ಕೆಲವು ಈಗ ಆಟೋದವ್ರಿಗೆ ಎಲ್ಲರಿಗೂ ಆಟೋದವ್ರಿಗಾಗ್ಲಿ ಅಥವಾ ನಮ್ಮ rapido ಕ್ಯಾಪ್ಟನ್ಸ್ಗಳಿಗಾಗ್ಲಿ ಅಥವಾ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಎಂಪ್ಲಾಯೀಸ್ಗಾಗ್ಲಿ ಅವ್ರದೇ ಆದಂತ ಫ್ಯಾಮಿಲಿ ಇರುತ್ತೆ, ಅವ್ರು ನಂಬ್ಕೊಂಡಿರೋಂತ ಒಂದ್ 4-5 ಜನ ಇರ್ತಾರೆ. ಸೊ ಈಗ ಆಟೋದವ್ರಿಗೆ ಬಂದು ಗಲಾಟೆ Mysore ಲ್ಲೂ ಅದೇ ಆಗಿರೋದು. ಸೊ Mysore ಲ್ಲಿ ಈಗ ಒಬ್ಬನ ಮೇಲೆ FIR ಆಯ್ತು. ಸೊ ಅವ್ರು ನಂಬ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇರ್ತಾರೆ? ಸೊ ಇದು ಎಷ್ಟು ಮಟ್ಟಕ್ಕೆ ಸರಿ ಇದು? ಸೊ ಇದರಿಂದ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಸಫರ್ ಪಡ್ಬೇಕಾ? ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರು ಕಾನೂನ್ ವಿರುದ್ಧವಾಗಿ ಯಾರು ನಡ್ಕೊಳಕ್ ಹೋಗ್ಬೇಡಿ. ಒಂದು ವೇಳೆ FIR ಆಯ್ತು ಅಥವಾ ಪೊಲೀಸ್ ಸ್ಟೇಷನ್ ಅದು ಕೋರ್ಟು ಅಂತ ಏನಾರ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಿಮ್ಮ ಫ್ಯಾಮಿಲಿಗೂ ತೊಂದರೆ ಆಗುತ್ತೆ. ಸೊ ದಯವಿಟ್ಟು ಆಟೋದ ಡ್ರೈವರ್ಗಳು ಅಷ್ಟೇನೆ ಸ್ವಲ್ಪ ಸಂಯಮದಿಂದ ವರ್ತಿಸಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಕಸ್ಟಮರ್ಗೂ ಕೂಡ ಕಸ್ಟಮರ್ ಓರಿಯೆಂಟೆಡ್ ಆಗಿದೆ. ಸೊ ಕಸ್ಟಮರ್ ಕೂಡ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋ ತರನೇ, ಈಗ ನಂಗೆ 3 ಜನ ಇದ್ರು 3 bike ಬುಕ್ ಮಾಡ್ಕೊಂಡು ಹೋಗೋದಿಲ್ಲ. ಸೊ ಅವಾಗ ಅಂತ ಟೈಮಲ್ಲಿ ಆಟೋ ಬುಕ್ ಮಾಡೇ ಮಾಡ್ತಾರೆ. ಸೊ ಆಟೋದವ್ರಿಗೂ ಬಿಸ್ನೆಸ್ ಆಗುತ್ತೆ, ಬೈಕ್ಗೂ ಬಿಸ್ನೆಸ್ ಆಗುತ್ತೆ, ಕ್ಯಾಬ್ಗೂ ಬಿಸ್ನೆಸ್ ಆಗುತ್ತೆ. ಸೊ ಇದು rapido ಕೊಡ್ತಿರುವಂತ ಸರ್ವಿಸ್ ಇರುತ್ತೆ.
ಇಲ್ಲಿ ಆರ್ಡರ್ ಮಾಡೋರ್ ಹಸ್ವಿಗೆ ಮಾತ್ರ ಬೆಲೆ, ಡೆಲಿವರಿ ಕೊಡೋರ್ ಹಸ್ವಿಗೆ ಬೆಲೆನೇ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಅಪ್ಡೇಟ್ಸ್ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋನ ಸಾಧ್ಯವಾದಷ್ಟು ನಮ್ಮ rapido boysಗೆ ಶೇರ್ ಮಾಡಿ. ಮತ್ತೆ ಸಿಗುವ, ಬಾಯ್ ಬಾಯ್.